Hi friends, welcome back to my YouTube channel Anusha Girisha Kannada vlog. ಈ ವ್ಲಾಗ್ನ ನಾನು ಗುರುವಾರ ನೈಟಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ನಾಳೆ ಶುಕ್ರವಾರ ವರಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಇವತ್ತು ನೈಟೇ ಎಲ್ಲ ನಾನು ಲಕ್ಷ್ಮಿಗೆ ಸೀರೆ ಎಲ್ಲ ಉಡ್ಸಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಕ್ಕೆ ಅಂತೇಳಿ ರೆಡಿ ಮಾಡಿದ್ದೇನೆ. ನನ್ನ ಮಗ ಅಮ್ಮ ನಿನ್ನ ಸೀರೆ ಉಡ್ಸೋವರೆಗೂ ನಾನು ಮಲ್ಕೊಳ್ಳಲ್ಲ, ಹಂಗೆ ಸುಮ್ಮನೆ ನೋಡ್ತಾ ಇರ್ತೀನಿ ಅಂತ ಹೇಳ್ದವ್ನು ಪಾಪ ಹಂಗೆ ಮಲ್ಕೊಂಬಿಟ್ಟಿದ್ದ. ಅಂದ್ರೆ ಆಗಲೇ 12:30 ಅಷ್ಟಾಗಿತ್ತು ಟೈಮು, ಹಂಗಾಗಿ ಮಲ್ಕೊಬಿಟ್ಟಿದ್ದ ಅವನು. ನಾನು ನೈಟಲ್ಲೇ ಎಲ್ಲ ದೀಪಗಳಿಗೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದೆ, ಬತ್ತಿ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು. ಈ ಕಡೆ ನಮ್ಮವ್ವ ತಟ್ಟೆಗಳಿಗೆಲ್ಲ ರೆಡಿ ಮಾಡಿಟ್ಟಿತ್ತು. ಅಂದರೆ ಬೆಳಗ್ಗೆ ಬೇಗ ಒಂದು 5:30 ಅಷ್ಟೊತ್ತಿಗೆ ನಾನು ಪೂಜೆ ಮಾಡಬೇಕಿತ್ತಲ್ಲ, ಅದಕ್ಕೆ ನೈಟಲ್ಲೇ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೆ ಆಲ್ಮೋಸ್ಟ್. ಬೆಳಗ್ಗೆ ಒಂದು 4 ಗಂಟೆಗೆ ಎದ್ದು ಎಲ್ಲ ಸ್ನಾನ ಎಲ್ಲ ಮಾಡಿ ಎಲ್ಲ ತಟ್ಟೆಗೆಲ್ಲ ಜೋಡಿಸಿ ಎಲ್ಲ ರೆಡಿ ಆದಮೇಲೆ ನಾನು, ನಮ್ಮ ಮನೆಯವರು, ನನ್ನ ಮಗಳು ಎಲ್ಲ ಸೇರಿ ಪೂಜೆ ಮಾಡಿದ್ವಿ. ಅಂದರೆ ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ. ಅದೆಲ್ಲ ಆದಮೇಲೆ ಅವ ನಾನು ಪೂಜೆ ಮಾಡ್ತೀನಿ ಅಂತೇಳಿ ಅವನು ಪೂಜೆ ಎಲ್ಲ ಮಾಡ್ದ. ಅಂದರೆ ಇವತ್ತು ಆಗಸ್ಟ್ 15 ಅವನು ಸ್ವತಂತ್ರ ದಿನಾಚರಣೆ ಇದ್ದಿದ್ದಕ್ಕೆ ಅವನು ಆರ್ಮಿಯವ್ರದ್ದು ಡ್ರೆಸ್ ಹಾಕಿದ್ದ. ಹಾಗಾಗಿ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ಅವನು ರೆಡಿಯಾಗಿ ಡ್ರೆಸ್ ಎಲ್ಲ ಹಾಕ್ಕೊಂಡಿದ್ದ. ಇನ್ನು ನನ್ನ ಮಗಳು ಅವಾಗಷ್ಟೇ ಎದ್ದಿದ್ಲು. ಹಾಗಾಗಿ ಅವಳಿಗೆ ಇನ್ನೂ ಸ್ನಾನ ಏನು ಮಾಡಿಸಿರಲಿಲ್ಲ. ಅವಳು ಎಲ್ಲ ಪೂಜೆ ಎಲ್ಲ ಮಾಡಿದ್ಲು. ನಾನು ಮಾಡ್ತೀನಿ, ಅಣ್ಣ ಮಾಡ್ದ ಅಂತೇಳಿ ಅವಳು ಎಲ್ಲ ಮಾಡಿ ಮುಗಿಸಿ ಆದಮೇಲೆ ರೆಡಿ ಆದ್ವಿ. ನೋಡಿ, ನಾ ಈ ಥರ ಪೂಜೆ ಮಾಡಿದ್ದೆ ಈ ಸಲ. ಅಂದರೆ ಫಸ್ಟ್ ಬೇರೆ ಟೈಮ್ ಹೋದ ಸಲ ಎಲ್ಲ ಮಾಡಿದಾಗೆಲ್ಲ ಸುಮ್ಮನೆ ಹಂಗೆ ದಿವಾನ ಮೇಲೆ ಒಂದು ಟೇಬಲ್ ಹಾಕಿ ಅಲ್ಲೇ ಕೂರಿಸಿ ಇಡ್ತಾಯಿದ್ದೆ. ಈ ಸಲ ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಟ್ರೈ ಮಾಡಿದ್ದೀನಿ, ನೋಡೋಣ ಹೆಂಗೆ ಬರುತ್ತೋ ಅಂತೇಳಿ. ಆಮೇಲೆ ಲಕ್ಷ್ಮಿಗೂ ಅಷ್ಟೇ, ನಾನು ಬಿಂದಿಗೆಗೆ ಅಷ್ಟೇ ಸೀರೆ ಉಡ್ಸಿ ಮಾಡ್ತಾಯಿದ್ದೆ. ಅಂದರೆ ಕೈ ಇದು ಕಾಲು ಎಲ್ಲ ಹಾಕಿ ರೆಡಿ ಮಾಡಿರೋದು. ಇದೇ ಫಸ್ಟ್ ಟೈಮ್ ನಾನು ಇದು ಮಾಡ್ತಾಯಿರೋದು ವರಲಕ್ಷ್ಮಿ ಹಬ್ಬ, 5ನೇ ವರ್ಷದ್ದು ವರಲಕ್ಷ್ಮಿ ಹಬ್ಬ. ಬೇರೆ ಎಲ್ಲ ಹಂಗೆ ನೆಕ್ಸ್ಟ್ ಹೋದ ವರ್ಷ ಎಲ್ಲ ಹಂಗೆ ಬರೀ ಬಿಂದಿಗೆಗೆ ಮಾಡ್ತಾಯಿದ್ದೆ. ಈ ವರ್ಷ ಮಾತ್ರ ಹಿಂಗೆ ಕೈಗಾಲೆಲ್ಲ ಹಾಕಿ ಟ್ರೈ ಮಾಡಿದೆ. ಅಂದರೆ ನಮ್ಮ ಓನರ್ ಆಂಟಿ ಮನೆಗೆ ಹೋದ್ಲಾಗೆಲ್ಲ ಹಾಕಿದ್ನಲ್ಲ, ಓನರ್ ಆಂಟಿ ಮನೆಗೆ ಟ್ರೈ ಮಾಡಿದ್ನಲ್ಲ, ನೋಡೋಣ ಈ ಸಲ ನಮ್ಮ ಮನೆಗೂ ಟ್ರೈ ಮಾಡೋಣ, ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿ ಟ್ರೈ ಮಾಡಿದ್ದೆ. ಹಾಗಾಗಿ ಈಗ ನಾನೇ ಎಲ್ಲ ರೆಡಿಯಾಗಿ, ಅಂದರೆ ನನ್ನ ಮಗ್ಳಿಗೆ ಸ್ಕೂಲಲ್ಲಿ ರಾಧೆ ಡ್ರೆಸ್ ಹೇಳಿದರು. ಹಾಗಾಗಿ ಅವಳಿಗೂ ಸ್ಕೂಲಿಗೆ ಹೋಗೋಕ್ಕೆ ಟೈಮ್ ಆಗುತ್ತಾ ಅಂತ ಹೇಳಿ ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಅವಳಿಗೆ ಹಿಂದೆ ಸ್ನಾನ ಮಾಡಿಸಿ ಅವಳಿಗೆಲ್ಲ ಈ ಥರ ರೆಡಿ ಮಾಡಿದ್ದೆ. ನೋಡ್ಬೋದು. ಅಂದರೆ ರೆಡಿ ಮಾಡ್ಬೇಕಾದ್ರೆ ಏನೂ ಗಲಾಟೆ ಮಾಡಿಲ್ಲ, ಸುಮ್ಮನೆ ಸೈಲೆಂಟಾಗಿ ಕೂತಿದ್ದೆಲ್ಲ ನೀಟಾಗಿ ರೆಡಿ ಮಾಡಿಸ್ಕೊಂಡ್ಲು. ಇನ್ನು ಇದೆಲ್ಲ ಇವಳಿಗೆಲ್ಲ ರೆಡಿ ಮಾಡಿಕೊಂಡು ನನಗೆ ಅವಳನ್ನ ಹೋಟ್ಲ್ ಹತ್ರ ಕರ್ಕೊಂಡೋಗಿ ಅವ್ರ ಅಪ್ಪನಿಗೆ ತೋರಿಸಿ ಆಮೇಲೆ ಅವ್ರ ಸ್ಕೂಲ್ ಹತ್ರ ಕರ್ಕೊಂಡು ಹೋಗಬೇಕು. ಅಂದರೆ ಟೈಮ್ ಆಗಲೇ 8 ಗಂಟೆ ಅಷ್ಟಾಗಿತ್ತು. ಆ ಬಿಂದಿಗೆನೂ ಅಷ್ಟೇ ನಮ್ಮ ಕೈಗೆ ಕೊಡ್ತಾನೆ ಇಲ್ಲ, ಇಟ್ಕೋತೀನಿ ಅಂತ ಹೇಳಿದ್ರು ಅವಳು. ಸ್ಕೂಲ್ ಹತ್ರ ಬರೋಷ್ಟೊತ್ತಿಗೆ ಫ್ಲ್ಯಾಗೆಲ್ಲ ಆರ್ಸಾಗಿತ್ತು. ಅವರು ಬಂದು ಅಲ್ಲೆಲ್ಲ ನೋಡ್ಕೊಂಡು ಚಿಕ್ಕ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಅದನ್ನು ಎಲ್ಲ ಸ್ವಲ್ಪ ನೋಡಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಮಕ್ಳುಗಳಂತೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಅಂದರೆ ನಾನು ಜಾಸ್ತಿ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ, ಇವಳು ಬೇರೆ ಇದ್ಲಲ್ಲ, ಹಂಗಾಗಿ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನೋಡಿ ತೋರಿಸ್ತಾ ಹೋಗ್ತೀನಿ, ಯಾರೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಇನ್ನಲ್ಲಿ ನನ್ನ ಮಗಳು ಕೂತಿದ್ಲು, ಪಾಪ ಬೆಳಗ್ಗೆ ಏನೂ ತಿಂದಿಲ್ಲಲ್ಲ ಅಂತೇಳಿ ಬಿಸ್ಕೆಟ್ ಕೊಡೋಣ ಅಂತ ಆ ಹುಡ್ಗಿನ ಕರಿ ಅಂದರೆ ಹೇಳಿದ್ರೆ ಅವಳು ನನಗೆ ಹೊಡಿತೀನಿ ಅಂತೇಳಿ ತೋರಿಸ್ತಾಯಿದ್ರು. ಇನ್ನು ಈ ಮಕ್ಕಳು ಬಂದು 8th 9th 10th ಅವರು.
ಮೂರು ಮಿಕ್ಸೆಡ್ ಮಾಡಿ ಸೆಲೆಕ್ಟ್ ಮಾಡಿದರು ಮಕ್ಳುಗಳನ್ನ. ಅವರಂತೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂತ ಅಂದರೆ, ನೋಡ್ತಾ ಹೋಗಿ ತೋರಿಸ್ತೀನಿ ನಾನು. ಈಗ ನಾನು ಅಲ್ಲೆಲ್ಲ ಮುಗಿಸ್ಕೊಂಡು ಹೋಟೆಲ್ ಹತ್ರ ಬರೋಷ್ಟೊತ್ತಿಗೆ ನನ್ನ ಮಗನ ಸ್ಕೂಲವರೆಲ್ಲ ಒಂದು ರೌಂಡ್ ಬರ್ತಾರೆ. ಅವರು ಫ್ಲಾಗೆಲ್ಲ ಆರಿಸಾದ್ಮೇಲೆ ಅದನ್ನು ನೋಡ್ತಾಯಿದ್ವಿ. ಆಲ್ಮೋಸ್ಟ್ ಒಂದು 20% ಅಷ್ಟೇ ಈ ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಸುಭಾಷ್ ಚಂದ್ರ ಬೋಸ್ ಈ ಥರ ಡ್ರೆಸ್ ಹಾಕಿದ್ರು. ಇನ್ನೊಂದು 10% ಮಕ್ಳುಗಳು ಯಾವುದೂ ಡ್ರೆಸ್ ಹಾಕಿರಲಿಲ್ಲ. ಇನ್ನು ಮಿಕ್ಕಿದ ಒಂದು 80%, ಒಂದು 70% ಫುಲ್ ಮಕ್ಳುಗಳೆಲ್ಲ ಈ ಆರ್ಮಿ ಡ್ರೆಸ್ ಹಾಕಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನೋ ಒಳ್ಳೆ ಸೈನಿಕರು ಹೋದಂಗೆ ಅಂತ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾರೆ ಎಲ್ಲರೂ ಮಕ್ಳುಗಳು. ಅಂದರೆ ಆರ್ಮಿ ಡ್ರೆಸ್ ಅವ್ರನ್ನ ನೋಡೋಕ್ಕೆ ಒಂಥರ ಖುಷಿ ಆಗೋದು. ಇನ್ನೀಗ ಇಲ್ಲಿ ಬರ್ತಾ ಇದ್ದಾರಲ್ಲ ಅವರೇ HM ಅವ್ರ ಡ್ಯಾಡಿ, ತಾತ. ಇದನ್ನೆಲ್ಲ ನೋಡಿಕೊಂಡು ನಾವು ಹೋಟೆಲಲ್ಲಿ ಕಸ್ಟಮರ್ ಇದ್ದರು, ಅದನ್ನೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಇನ್ನು ಸಂಜೆ ಹೋಗಿ ಪೂಜೆ ಎಲ್ಲ ಮಾಡಬೇಕಲ್ಲ, ಅರ್ಶಿನ ಕುಂಕುಮಕ್ಕೆಲ್ಲ ಕರಿಬೇಕಲ್ಲ ಅಂತೇಳಿ ನಾ ಇದೆಲ್ಲ ಒಂದಷ್ಟು ವೀಡಿಯೋಸ್ಗಳನ್ನ ತೊಗೊಂಡು ಮತ್ತು ಮನೆ ಹತ್ರ ಇಲ್ಲಿ ಹೋಟೆಲ್ ಹತ್ರ ಕೆಲಸ ಮುಗಿಸಿ ಆಮೇಲೆ ಮನೆ ಹತ್ರ ಹೊರಟೆ. ತೋರಿಸ್ತಾ ಹೋಗ್ತೀನಿ ನೋಡಿ. ಇನ್ನು ಮನೆಗೆಲ್ಲ ಬಂದಾದಮೇಲೆ ಇವಾಗ ಸಂಜೆ ಪೂಜೆ ಮಾಡ್ತಾ ಇರೋದು. ನಾನು ನನ್ನ ಮಕ್ಕಳೆಲ್ಲ ಸೇರಿಕೊಂಡು ಪೂಜೆ ಎಲ್ಲ ಮಾಡಿ, ಅಂದರೆ ಲೈಟಿಂಗ್ಸು ಬೆಳಗ್ಗೆ ಬಿಟ್ಟಿರಲಿಲ್ಲ. ಆಮೇಲೆ ಹೋಟ್ಲಿಂದ ಬಂದು ಅದಕ್ಕೆ ಸ್ವಲ್ಪ ಲೈಟಿಂಗ್ ಬಿಟ್ಟೆ ಸುತ್ತ. ಅದೆಲ್ಲ ಬಿಟ್ಟಾದಮೇಲೆ ಸಂಜೆ ಪೂಜೆ ಎಲ್ಲ ಆದಮೇಲೆ ಫಸ್ಟ್ ನಾನು ಯಾವಾಗಲೂ ನನ್ನ ಮಗಳು ಹುಟ್ಟ ಮೇಲಂತೂ ಫಸ್ಟ್ ಅವಳಿಗೆ ನಾನು ಅರ್ಶಿನ ಕುಂಕುಮ ಇಟ್ಟು ಅವಳ ಆಶೀರ್ವಾದ ತೊಗೊಂಡು ಆಮೇಲೆ ನೆಕ್ಸ್ಟ್ ಎಲ್ಲರನ್ನೂ ಕರಿಯೋಕ್ಕೆ ಹೋಗೋದು ನಾನು. ಹಂಗೆ ಅವಳು ಸುಮ್ಮನೆ ಕೂತಿದ್ಲು, ಏನೋ ನಮ್ಮಮ್ಮ ಮಾಡ್ತಾಯಿದ್ದಾಳೆ ಅಂತೇಳಿ. ಅವಳಿಗೆಲ್ಲ ಮಾಡಿ ಆದಮೇಲೆ ಅರ್ಶಿನ ಕುಂಕುಮಕ್ಕೆಲ್ಲ ಕರೆದಿದ್ದೆ. ಮಳೆ ಬೇರೆ ಬಂತು. ಎಲ್ಲ ಮುಗ್ದಾದ್ಮೇಲೆ ಇದು ಬಂದು ಹೋದ್ಮೇಲೆ ದೃಷ್ಟಿ ತೆಗಿತಾ ಇರೋದು ನಾನು. ನೈಟ್ ಒಂದು 10:30 ಅಷ್ಟಾಗಿತ್ತು ಅಂತ ಅನ್ಕೋತೀನಿ ಟೈಮು. ಎಲ್ಲರೂ ಬಂದು ಹೋಗಿದ್ರು, ಬಟ್ ಅದು ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕಾಗಲಿಲ್ಲ. ಅಂದರೆ ಕೆಲವೊಬ್ಬರು ಒಂಥರ ಮುಜುಗರ ಪಡ್ತಾರಲ್ಲ, ಹಂಗಾಗಿ ಅವ್ರಿಗಿಂತ ನಾವೇ ವೀಡಿಯೋ ಮಾಡಬೇಕಾದ್ರೆ ಏನಕ್ಕೆ ಅಂತ ಕೇಳಿದರೆ ಅಯ್ಯೋ ಏನು ಅನ್ಕೊತಾರೋ ಇವರು ಅಂತ ಹೇಳ್ಬಿಟ್ಟು ನಮಗೆ ಒಂಥರ ಹಿಂದೆ ಮುಂದೆ ನೋಡಿದೆ ನಾನೇ ವೀಡಿಯೋಸ್ ಮಾಡೋಕ್ಕೆ, ಹಂಗಾಗಿ ತೆಗಿಲಿಲ್ಲ. ಅದು ದೃಷ್ಟಿ ಎಲ್ಲ ತೆಗೆದಾದ್ಮೇಲೆ ಮತ್ತು ಲೈಟ್ ಆಫ್ ಮಾಡಿ ನನ್ನ ಮಗ ವೀಡಿಯೋ ತೆಗ್ದಮ್ಮ, ಲೈಟಿಂಗ್ಸಲ್ಲಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ವೀಡಿಯೋ ಅಂತೇಳಿ ವೀಡಿಯೋ ಎಲ್ಲ ತೆಗೆದ. ಇದೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಯಾರ್ಯಾರು ಅಂದರೆ ಇದು ನೈಟ್ ಮುಗೀತಷ್ಟೇ ಶುಕ್ರವಾರ. ಇನ್ನು ಶನಿವಾರ ಬೆಳಿಗ್ಗೆ ಮತ್ತು ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ನಾನು ಸ್ವಲ್ಪ ಕದಲಿಸಿ ಹೋಟೆಲ್ ಹತ್ರ ಹೋಗ್ಬೇಕಿತ್ತಲ್ಲ ಅಂತೇಳಿ ಹೊರಟೆ. ಆಮೇಲೆ ಮತ್ತೆ ಬಂದು ಅಲ್ಲಿಂದ ಮಧ್ಯಾಹ್ನ ಎಲ್ಲ ತೆಗೆದಿಟ್ಟೆ ನಾನು. ಅಂದರೆ ಲಕ್ಷ್ಮಿಗೆ ಹಾಕಿರೋದು ಒಡವೆ ಹೂವು ಎಲ್ಲ ನಾನು ಸ್ವಲ್ಪ ಮುಟ್ಕೊಂಡು ಮತ್ತು ಒಡವೆನೂ ಸ್ವಲ್ಪ ಒಂದು 5 ನಿಮಿಷ ಹಾಕ್ಕೊಂಡಾಗಿ ಮುಗೀತು. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಈ ವ್ಲಾಗ್ನ ನೋಡಿದ್ದೀರಾ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ.